ಅಂತರ್ಜಾತಿ ವಿವಾದಗಳು ನಾವು ಹೆಚ್ಚು ಹೆಚ್ಚು ಆಗ್ಲಿಕ್ಕೆ ಪ್ರೋತ್ಸಾಹ ಮಾಡಬೇಕು ನಾನು ಅಂತರ್ಜಾತಿ ವಿವಾಹ ಮಾಡ್ಕೋಬೇಕು ಅಂತ ಇದ್ರೆ ಆಗ್ಲಿಲ್ಲ ಹುಡುಗಿ ನೀವು ನಾನು ನಾವು ಹೋಗುವಾಗ ಒಂದು ಹುಡುಗಿ ಜೊತೆ ಸ್ನೇಹ ಮಾಡ್ಕೊಂಡಿದ್ದೆ ಮದುವೆ ಮಾಡ್ಕೋಬೇಕು ಅಂತ ಅಂತ ಅಂದ್ರೆ ಹುಡುಗಿ ಮನೆಯವರು ಹೋಗ್ತೀರ ಹುಡುಗಿಯವ್ರು ಹೋಗ್ತಿಲ್ಲ ನಾನು ಮದುವೆ ಆಗ ಹಾಗಾಗಿ ಕೊನೆಗೆ ನಮ್ ಜಾತಿಯವರೇ ಮದುವೆ ನೀವು ಕೊಡ ನಮ್ಮ ಜಾತಿಯಲ್ಲಿ ಮದುವೆ ಆಗಿದ್ದೀನಿ ನನಗೆ ಎಷ್ಟು ಮಟ್ಟಿಗೆ ನೈತಿಕತೆ ನನ್ನ ಸಂಪೂರ್ಣ ಬೆಂಬಲ ಅಂತರ್ಜಾತಿ ಮದುವೆಗಳಿಗೆ ಇದೆ